ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ct ravi Hebbalkar ಅವರಿಗೆ ಅಂದಿದ್ದಾದ್ರೂ ಏನು? ನಿಜವಾಗಿ ct ravi ಏನಂದ್ರು? ಬೆಳಗಾವಿ ಚಳಿಗಾಲ ಅಧಿವೇಶನ ಕೊನೆ ಕ್ಷಣದಲ್ಲಿ ವಾತಾವರಣವನ್ನ ಕಾವೇರಿಸುವಂತೆ ಮಾಡಿದೆ. ಸಚಿವೆ lakshmi hebbalkar ವಿರುದ್ಧ ಬಿಜೆಪಿ ವಿಧಾನ ಪರಿಷತ್ ಸದಸ್ಯ ct ravi ಅವರು ಆಡಿದ್ದಾರೆನ್ನಲಾದ ಮಾತು ಈಗ ರಾಜಕೀಯ ಸಂಘರ್ಷಕ್ಕೆ ಕಾರಣವಾಗಿದೆ. ಇಲ್ಲಿ ct ravi ಅವರು ನಾನು ಆ ರೀತಿಯ ಕೆಟ್ಟ ಶಬ್ದ ಪ್ರಯೋಗ ಮಾಡಿಲ್ಲ ಎಂದು ಹತ್ತು ಹಲವು ಬಾರಿ ಹೇಳಿದ್ದಾರೆ. ಫಸ್ಟ್ ಏಡ್ ಎಂದು ಹೇಳಿದ್ದೇನೆ ಹೊರತು ಪ್ರಾಸ್ಟಿಟ್ಯೂಟ್ ಅಂತ ಹೇಳಿಲ್ಲ ಅಂತ ct ravi ಪದೇ ಪದೇ ಸ್ಪಷ್ಟಪಡಿಸಿದ್ರು ಕೂಡ ಸಚಿವೆ ಹೆಬ್ಬಾಳ್ಕರ್ ಕೊಟ್ಟ ದೂರಿನ ಮೇರೆಗೆ ಹಿರೇಬಾಗೇವಾಡಿ ಪೊಲೀಸರವರು ct ravi ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಇಲ್ಲಿ ಪೊಲೀಸರು ಸಭಾಪತಿಯವರು ನೀಡಿದ ಆಡಿಯೋ ಕೇಳಿದ್ರು ಅಥವಾ ಇಲ್ಲವೋ ಎನ್ನೋದು ಭಗವಂತನಿಗೆ ಗೊತ್ತಿದೆ. ಆದ್ರೆ ಪೊಲೀಸರು ವಿಧಾನ ಪರಿಷತ್ ಸದಸ್ಯ ct ravi ಅವರನ್ನ ಹೊತ್ತೊಯ್ದ ಪರಿಯನ್ನ ಗಮನಿಸಿದ್ರೆ ಒತ್ತಡಕ್ಕೆ ಒಳಗಾಗಿ ಈ ಕ್ರಮ ಅನುಸರಿಸಿದ್ದಾರೆ ಅನ್ನುವ ಮಾತು ಕೇಳಿ ಬರ್ತಿದೆ. ಇಲ್ಲಿ ct ravi arrest ಆಯ್ತು, ಎಲ್ಲವೂ ಆಯ್ತು. ಆದ್ರೆ ಸುವರ್ಣ ವಿಧಾನಸಭಾ ಆವರಣದಲ್ಲಿಯೇ ವಿಧಾನ ಪರಿಷತ್ ಸದಸ್ಯ ರವಿ ಮೇಲೆ ಹಲ್ಲೆಗೆ ಯತ್ನಿಸಿದ್ದಲ್ಲದೆ ಕಬ್ಬಿಣದ ಗೇಟನ್ನ ಒದ್ದವರ ಮೇಲೆ ಪೊಲೀಸರು ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ ಅನ್ನುವ ಬಹುದೊಡ್ಡ ಪ್ರಶ್ನೆ ಹಲವು ಅನುಮಾನಕ್ಕೆ ಎಡೆ ಮಾಡಿಕೊಡ್ತಿದೆ. ಇದೆಲ್ಲದರ ನಡುವೆ ಸುವರ್ಣ ವಿಧಾನಸೌಧದ ಆವರಣದಲ್ಲಿ ct ravi ಅವರ ಮೇಲೆ ಹಲ್ಲೆ ಮಾಡಲು ಬಂದವರಿಗೆ ಪಾಸ್ ಕೊಟ್ಟವರು ಯಾರು ಅಂತ ಚರ್ಚೆ ಕೂಡ ನಡೆದಿದೆ. ಇಲ್ಲಿ ct ravi ಮೇಲೆ ಹಲ್ಲೆ ಅಷ್ಟೇ ಅಲ್ಲ, ಹಲ್ಲೆ ಯತ್ನ ಮಾಡಲು ಬಂದ ಮಾರ್ಷಲ್ಗಳನ್ನ ಎಳೆದಾಡಿ ಪವಿತ್ರವಾದ ಸೌಧದ ಕಬ್ಬಿಣದ ಗೇಟನ್ನ ಒದ್ದವರ ಮೇಲೆ ಪೊಲೀಸರು ಯಾಕೆ ಮೌನ ವಹಿಸಿದ್ದಾರೆ ಅನ್ನುವ ಯಕ್ಷ ಪ್ರಶ್ನೆ ಹಲವರನ್ನ ಕಾಡ್ತಾ ಇದೆ.
ಹೌದೌದು,
ಅಲ್ಲಿ ಮಾಡ್ತಾನ ರವಿ ಅವರೇ.
ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ. ನೀವು ಹೋಗ್ರಿ, ನೀವು ಹೋಗ್ರಿ, ನಾ ಮಾಡ್ತಿದ್ದೀನಿ. ಕರ್ಕೊಂಡು ಹೋಗಪ್ಪ, ನೀವು ಕರ್ಕೊಂಡು ಹೋಗ್ರಿ. ರೆಡ್ಡಿ, ನೀವು ಕರ್ಕೊಂಡು ಹೋಗ್ರಪ್ಪ, ನೀವು ಹೋಗ್ರಿ. ರೆಡ್ಡಿ ಅವರೇ, ರೆಡಿ ಅಣ್ಣ.
ಏನ್ ಮಾತಾಡ್ತಾರೆ? ಮಾತಾಡ್ಲಿ, ಮಾತಾಡ್ಲಿ. ನಾನು ಸದನಕ್ಕೆ ಗೌರವ ಕೊಟ್ಟಿದ್ದೀನಿ.
ಏನಂತ
ಮಾತಾಡಿ, ಏನೇನು ಮಾತಾಡ್ತೀರಿ ಮಾತಾಡಿ, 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 ಏನ್ ಮಾತಾಡ್ತೀರಿ ಮಾತಾಡಿ. ಆಯ್ತು, ಏನ್ ಮಾತಾಡಿ?
CT Ravi ಅವರೇ, CT Ravi ಅವರೇ, CT Ravi ಅವರೇ, CT Ravi ಅವರೇ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.